ಬಾಬಾ ಹೇ ಬಾಬಾ ಹೇ ಶಿರಡಿ ಬಾಬಾ.
ತೃಪ್ತಿ ಉಚ್ಚಿಲ್ ನಿರ್ವಹಣೆ ನಿರ್ದೇಶನ ಮಲ್ತಿನ ಶ್ರೀಮತಿ ಅಶ್ವಿನಿ ಬೊಕ್ಕ ಶ್ರೀ ಗುರುರಾಜ್ ನಿರ್ಮಾಣ ಮಲ್ತಿನ ಶ್ರೀ ನವೀನ್ ಬಲ್ಚಪ್ಪಾಡೆರ್ನ ಸಾಹಿತ್ಯ ರಚನೆದ ಹೇ ಸಾಯಿನಾಥ ಕನ್ನಡ ಭಕ್ತಿಗೀತೆ ಮಾಡೂರು ಸಾಯಿಧಾಮ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರಡು ಗುರುವಾರ ರಾತ್ರಿ ವಾರದ ಭಜನೆ ಪೂಜೆರ್ದು ಬೊಕ್ಕ ಬಿಡುಗಡೆ ಆಂಡ್. ಪುಗರ್ತದ ಉದ್ಯಮಿ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಸದಸ್ಯರು, ಸಹ್ಯಾದ್ರಿ ಕೋಆಪರೇಟಿವ್ ಸೊಸೈಟಿದ ಅಧ್ಯಕ್ಷರು ಕೆ ಟಿ ಸುವರ್ಣ ಬೊಕ್ಕ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದ ಆಡಳಿತ ಮುಕ್ತೇಸರರು K P Suresh switch on ಮಲ್ತದು ಹೇ ಸಾಯಿನಾಥ ಕನ್ನಡ ಭಕ್ತಿ ಗೀತೆನು ಯೂಟ್ಯೂಬ್ ಚಾನೆಲ್ಗೆ ಬಿಡುಗಡೆ ಮಲ್ತೇರು.
ಶಿರಡಿ ಬಾಬಾ ಪೂಜಿಪ ಸ್ವಾಮಿ ಸಾಯಿನಾಥ ಪರಮ ಪವಿತ್ರ ಗುರುವೇ ಶರಣು. ಅವತಾರ ಪುರುಷನು ಶಿರಮುಡಿ ವಸ್ತ್ರನು ದೇವಮಾನವನು ಧರ್ಮ ರಕ್ಷಕನು ದೀನರ ಪೊರೆವನು ನೀನೇ. ಪ್ರಭುವೇ ದೇವ ಶಿರಡಿ ಬಾಬಾ ಪೂಜಿಪ ಸ್ವಾಮಿ ಸಾಯಿನಾಥ. ಬಾಬಾ ಹೇ ಬಾಬಾ ಹೇ ಶಿರಡಿ ಬಾಬಾ, ಬಾಬಾ ಹೇ ಬಾಬಾ ಹೇ ಶಿರಡಿ ಬಾಬಾ.
ತೃಪ್ತಿ ಉಚ್ಚಿಲ್ ಬೊಕ್ಕ ಬಳಗದಕ್ಲೆರ್ದು ಹೇ ಸಾಯಿನಾಥ ಭಕ್ತಿಗೀತೆ ಪೊರ್ಲುಡೆ ಮೂಡ್ದು ಬೈದಂಡು. ಸಾಯಿಬಾಬನ ಮಹಿಮೆನು ಬಾರಿ ಶೋಕುಡು ತೋಜಾದೇರು. ಮೊಕ್ಲೆರ್ದು ನನಲಾತ್ ಇಂಚಿನ tulu ಕನ್ನಡ ಭಕ್ತಿಗೀತೆಲು ಮೂಡ್ದು ಬರಡು ಪಂಡದು ಕೆ ಟಿ ಸುವರ್ಣರು ಎಡಪು ಬಯಕಿಯರು.
ಆ ದೇವರಿಗೆ ಆ ಸಾಷ್ಟಾಂಗ ಅಡ್ಡ ಬರೊಂದು ಅಂಚನೆ ಇಂಥ ಈ ಬಿಡುಗಡೆದ ಸಮಾರಂಭ ನೆತ್ತ ರಚನೆ ಮತ್ತು ನಂಚಿನ ನವೀನ್ ಬೆಲ್ಚಪಾಡ್ರೆ ಅಂಚನೆ ನಮ್ಮ ಮಾತ ಮಿತ್ರರನ್ನ ನೆತ್ತ ಅಧ್ಯಕ್ಷರು ಐನಂಚಿನ ಎಂಗ್ಲ ಆತ್ಮೀಯರ ಅಂಚಿನ ಕೆ ಪಿ ಸುರೇಶರೇ ಈ ಪದ್ಯವನ್ನು ಬರಿ ಬರೀನಂಚಿನ ನಿನ್ನೆ ಪಣ್ಣಂಚಿನ ತೃಪ್ತಿ ಬೆರೆಗ್ಲ ಅಂಚನೆ ಆರ್ನ ಮಾತ ಈ ಕೂಟಕ್ಕೂ ಪ್ರಥಮವಾದ ಯಾನ ಒಂಜಿ ವಂದನೆ ಮಲ್ತೊಂದು ಇನಿ ಬಹುಶಃ ಓ ಏ ಸಾಯಿನಾಥ ಪನ್ಪುನ ಈ ಪದ್ಯ ಬಹುಶಃ ಇನಿ ಅವೊಂಜಿ ಲೌಡ್ ಸ್ಪೀಕರ್ ಇನಿ ಇತ್ತದಂಡ ಐತ ಪೊರ್ಲೆ ಬೇತೆ ಇತ್ತಂಡೆ ತೋಜುಂಡು. ಆಂಡ ಬಾರಿ ಪೊರ್ಲ ಆತಂಡೆ ಇಂಥ ಈ ಒಂಜಿ ಎಣ್ಣಲ ಸೌಭಾಗ್ಯದ ಪಡಲು ಈ ಕ್ಷೇತ್ರಡು ಯಾನ್ ದಾಣ್ಣ ಈ ಪೂಜೆಗೆ ಪಡೆದು ಬರ್ತೇನೆ ಯಾನ ನಿಗಳೊಟ್ಟಿಗೆ ಸೇರೊಂದು ಎಂಕಲ ಈ ಒಂಜಿ ಅವಕಾಶ ದಿಕ್ಕದಂಗೆ ಬಹುಶಃ ಇಂಚಿನ ಒಂಜಿ ಸಾಂಗ್ಸ್ ಎಂಕ್ ಬಾರಿ ಖುಷಿ ಆಂಡ್ ಎಡ್ಡೆ ರೀತಿಡೆ ಆ ಆಕ್ಟಿಂಗ್ ಮಾಡ್ತದೆ ಐನ ದೊಯ್ಪಾದ ಒಂಜ ಒಂಜಿ ಕಾರ್ಮಿಕದ ನೆನ್ನು ಮಲ್ಪಾಯಿನಂಚಿನ ನಿಗ್ಲೆ ತೃಪ್ತಿಗೆ ಅಂಚನೆ ನಿಗ್ಲ ಕೂಟಗು ಆ ಸಾಯಿನಾಥ ನನಾತ್ ಮಿತ್ತ ಮಟ್ಟಗ ಪೋಪುಲೆಕ ಆ ರಾಜ್ಯ ದೇಶ ಮಟ್ಟಡೆ ನಿಗ್ಲೆ ಪುದರ್ ಬರ್ಪುನಂಚಿನ ಆ ಕೀರ್ತಿನ ಆ ಸಾಯಿನಾಥೆ ಮಲ್ಪಾಡು ನನಾತ್ ಬೇತೆ ಬೇತೆ ಎಡ್ಡೆಡ್ಡೆ ಮಿತ್ತ ಮಿತ್ತ ಸಾಂಗ್ಸ್ ಮಲ್ ಮಲ್ತೊಂದು ನಿಗ್ಲೆ ಆ ಸಾಯಿನಾಥೆ ಆಶೀರ್ವಾದ ಮಲ್ಪಡಂದು ಯಾನ್ ಪ್ರಾರ್ಥನೆ ಮಂದೊಂದು ಏನ ಭಾಗ ಜೈ.
ತೃಪ್ತಿ ಉಚ್ಚಿಲ್ ಬೊಕ ಬಳಗದ ಕಲೆರ್ದು ತುಳು ಕನ್ನಡ ಭಕ್ತಿಗೀತೆಲು ಜಿಂಜ ಮೂಡ್ದು ಬೈದುಂಡು. ಇಂದು ತನ್ನ ಪತ್ತನೇ ಸಾಹಿತ್ಯ ರಚನೆದ ಭಕ್ತಿಗೀತೆ ತೃಪ್ತಿ ಉಚ್ಚಿಲ್ ಇಂದೇನು ಪದ ಪಂಡದು ನಿರ್ದೇಶನ ಮಲ್ತದು ಎಡ್ಡೆ ರೀತಿಡ್ ಅರ್ಪಿಸಾದೇರು ಪಂಡದು ನವೀನ್ ಬಲ್ಚಪ್ಪಾಡೇರು ಶುಭ ಹಾರೈಸಿಯರು.
ಗೌರವ ಉಪಸ್ಥಿತಿಯಲ್ಲಿರುವಂತಹ ಇವತ್ತಿನ ದಿವಸ ಆ ಶಿರಡಿ ಸಾಯಿಬಾಬಾ ಮಂದಿರದ ಫೌಂಡರ್ ಆಗಿರುವಂತಹ ಕೆ ಪಿ ಸುರೇಶ್ ಅವರೇ ಹಾಗೂ ನಮ್ಮ ಆತ್ಮೀಯರಾಗಿರುವಂತಹ ಕೆ ಟಿ ಸುವರ್ಣ ಅವರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ, ಸಮಿತಿ ಸದಸ್ಯರೇ, ಮಾತಾ ಭಗಿನಿಯರೇ, ಮಕ್ಕಳೇ, ಇವತ್ತಿನ ಈ ಕಾರ್ಯಕ್ರಮ ಅದ್ಧೂರಿಯಾಗಿದೆ. ಯಾಕಂತಂದ್ರೆ ಹೇ ಸಾಯಿನಾಥ ಎಂಬ ಟೈಟಲ್ ಅನ್ನು ಕೊಟ್ಟವರೇ ತೃಪ್ತಿ ಉಚ್ಚಿಲ್. ನಾನು ಖಾಲಿ ಸಾಹಿತ್ಯವನ್ನು ಅವರಿಗೆ ಕೊಟ್ಟಿದ್ದೇನೆ, ಅವರದರ ಎಲ್ಲ ಅಹರ್ನಿಶಿ ಅದರಲ್ಲಿ ದುಡಿದವರು ಅವರು. ಇದು ನಾನು ಬರೆದಂತಹ ಪದ್ಯ, ನಾನು ರಚನೆ ಮಾಡಿದಂತಹ ಈ ಸಾಹಿತ್ಯ ಶ್ರೀ ಶಿರಡಿ ಸಾಯಿಬಾಬಾ ಅವರಿಗೆ ಅರ್ಪಣೆ. ಏನಂದ್ರೆ ಶಿರಡಿ ಸಾಯಿಬಾಬಾ ಒಂದು ಸಿದ್ಧಿ ಪುರುಷರು, ಅವತಾರ ಪುರುಷರು, ಎಲ್ಲಿಂದಲೂ ಬಂದವರು ಶಿರಡಿಗೆ. ಉತ್ತರದಲ್ಲಿ ಶಿರಡಿಯಲ್ಲಿ ಇದ್ರೆ ಮಾಡೂರಿನಲ್ಲಿ ಇದೊಂದು ಮಿನಿ ಶಿರಡಿ ಅಂತ ಹೇಳ್ಬೇಕು. ಇದನ್ನು ನಾವು ಅಭಿನಂದಿಸಲೇಬೇಕು. ಈ ಮಿನಿ ಶಿರಡಿಯಲ್ಲಿ ನಮಗೆ ಈ ಶಿರಡಿ ಬಾಬನ ಅವತಾರ, ಶಿರಡಿ ಬಾಬಾ ಅವರ ಸಂಕಲ್ಪ, ಶಿರಡಿ ಬಾಬಾ ಅವರ ಅನುಗ್ರಹ, ಶಿರಡಿ ಬಾಬಾ ಅವರ ಮಾರ್ಗದರ್ಶನ, ಶಿರಡಿ ಬಾಬಾ ಅವರ ತತ್ವ ಸಿದ್ಧಾಂತವನ್ನು ನಾವೆಲ್ಲರೂ ಮೈಗೂಡಿಸಿಕೊಂಡ್ರೆ ನಿಜವಾಗಿಯೂ ನಾವೆಲ್ಲರೂ ಸಾರ್ಥಕ ಬದುಕನ್ನು ಕಾಣೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಏನೆಂದ್ರೆ ಈವಾಗಲೇ ಕೆ ಪಿ ಸುರೇಶ್ ಅವರು ಹೇಳಿದ್ರು, ಅವರಿಗೆ ಏನೋ ಒಂದು ಜ್ಞಾನೋದಯ ಆಯಿತು, ಇಲ್ಲಿ ಶಿರಡಿ ಸಾಯಿಬಾಬಾ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಆ ಮಂದಿರ ನಿರ್ಮಾಣ ಮಾಡಿ ನನ್ನಿಂದ ಇವತ್ತಿನವರೆಗೆ ಅವರು ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಅತೃಪ್ತಿಯನ್ನು ಹೊಂದಿಲ್ಲ, ತೃಪ್ತಿಯನ್ನು ಹೊಂದಿದ್ದಾರೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ಇದು ನಮ್ಮ ಬದುಕಿಗೆ ಒಂದು ಪೂರಕವಾದಂತಹ ಒಂದು ಆಶೀರ್ವಾದ ಶಿರಡಿ ಸಾಯಿಬಾಬಾ ಅವರಿಂದ ವ್ಯಕ್ತವಾಗಿದೆ. ಜಾಸ್ತಿಯಾಗಿ ಮಾತಾಡಲಿಕ್ಕೆ ಹೋಗುದಿಲ್ಲ, ವೇದಿಕೆಯಲ್ಲಿ ಇದ್ರೆ ಎಷ್ಟೋ ಮಾತಾಡ್ಬೋದಿತ್ತು. ಆದ್ರೆ ಇವತ್ತಿನ ಸನ್ನಿವೇಶ ಕೇವಲ ಇದೊಂದು ಭಕ್ತಿಗೀತೆ ಬಿಡುಗಡೆ. ಈ ಬಿಡುಗಡೆ ಕಾರ್ಯಕ್ರಮದಲ್ಲಿ ಏನೋ ತಾಂತ್ರಿಕ ಸಮಸ್ಯೆಯಿಂದ ಸ್ವಲ್ಪ ವ್ಯತ್ಯಾಸ ಆಗಿದೆ. ಅದಕ್ಕೆ ನಮ್ಮ ಮಂಡಳಿಯ ಪರವಾಗಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಯಾಕಂತ ಹೇಳಿದ್ರೆ ಇದನ್ನು ನೀವು ಇವತ್ತಿನಿಂದಲೇ ತೃಪ್ತಿ ಉಚ್ಚಿಲ್ ಅಂತೇಳಿ ನೀವು ಯೂಟ್ಯೂಬ್ ಚಾನೆಲ್ ಅಲ್ಲಿ ಅಲ್ಲಿ ಸರ್ಚ್ ಮಾಡಿದ್ರೆ ನೀವು ಮನೆಯಲ್ಲಿ ಕರೆಕ್ಟ್ ಆಗಿ ನೋಡಬಹುದು. ಅವರ ಅನೇಕ ಸಾಂಗ್ಗಳಿದೆ, ವಿಡಿಯೋ ಸಾಂಗ್ಗಳಿದೆ, ಎಲ್ಲ ಇದೆ. ಅದನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ ಅವರು ಎಷ್ಟು ಸಾಂಗ್ ಅನ್ನು ಅವರು ಮಾಡಿದ್ದಾರೆ. ಇದನ್ನೆಲ್ಲವನ್ನು ನಿಮ್ಗೆ ನೋಡಬಹುದು. ಹಾಗೆ ನನ್ನ ಇದು ಇಲ್ಲಿ ಸಾಯಿಬಾಬನ ಪದ್ಯ ಹತ್ತನೇ ಸಾಹಿತ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇನ್ನು ಮುಂದಕ್ಕೆ ಅದು ಸಾಯಿಬಾಬಾ ಹಾಗೂ ನಮ್ಮ ಕುಲದೇವಿ ಭಗವತಿಗಳು, ಸೂರ್ಯ ದೇವರು, ಸ್ವಾಮಿ ಸೋಮನಾಥ ದೇವರು, ಎಲ್ಲ ಪರಿಸರದ ನಮ್ಮ ದೇವ ದೇವರುಗಳು ನಮಗೆಲ್ಲರಿಗೂ ಆಶೀರ್ವಾದ ಮಾಡಿದ್ರೆ ಮುಂದೆಯೂ ಇಂಥ ಗೀತೆಗಳನ್ನು ರಚಿಸುವಲ್ಲಿ ನಾವು ಪ್ರಯತ್ನ ಪಡ್ತೇನೆ. ಹಾಗೂ ಇವತ್ತಿನ ದಿವಸ ನಮ್ಗೆ ಬೆನ್ನೆಲುಬಾಗಿ ಆ ಶವಿತ್ ಅವರು ನಮ್ಗೆ ಒಳ್ಳೆ ನಮ್ಗೆ ಸಹಕಾರವನ್ನು ನೀಡಿದ್ದಾರೆ. ಹಾಗೂ ತೃಪ್ತಿಯವರ ಅಹರ್ನಿಶಿ ಹಾಗೂ ಅವರ ಕುಟುಂಬ ಸದಸ್ಯರ ಎಲ್ಲರ ಅಹರ್ನಿಶಿ ಆ ಕೆಲಸ ಕಾರ್ಯಗಳಿಂದ ಈ ಕಾರ್ಯವು, ಈ ಒಂದು ಗೀತೆಯು ಮೂಡಿ ಬಂದಿದೆ. ನಿಮಗೆಲ್ಲರಿಗೂ ಇನ್ನು ಮುಂದೆ ಇವತ್ತಿನ ದಿವಸ ಭಜನೆ ಆಗಿ ಆ ಮಂಗಳಾರತಿ ಆಗುವಂತ ಸಂದರ್ಭದಲ್ಲಿ ನಾನು ಇಲ್ಲಿ ಬಂದಿದ್ದೇನೆ. ಭಾರಿ ಒಂದು ಅಚ್ಚುಕಟ್ಟಾದಂತಹ ರೀತಿಯಲ್ಲಿ ಇಲ್ಲಿ ನಡೆಯುತ್ತದೆ ಅಂತ ಹೇಳಿ ನಾನು ನೋಡಿದಾಗ ನನಗೆ ಭಾರಿ ಸಂತೋಷವಾಯಿತು. ಯಾಕಂತ ಹೇಳಿದ್ರೆ ಒಂದು ವಿಷಯ ಶಿರಡಿ ಸಾಯಿಬಾಬನ ವಿಷಯದಲ್ಲಿ ನನಗೆ ಆ, ಇವತ್ತಿನ ದಿವಸ ನಾನು ನಿಮ್ಗೆ ನೋಡಿರ್ಬೋದು ನೀವು, ಏನಂದ್ರೆ ಆ ಯೂಟ್ಯೂಬ್ ಇದರಲ್ಲಿ ಪ್ಲೇ ಸ್ಟೋರ್ ಅಲ್ಲಿ ನೀವು ಶೇರ್ ಚಾಟ್ ಅಂತ ಹೇಳಿ ಒಂದು ಆ್ಯಪ್ ಉಂಟು. ಅದರಲ್ಲಿ ನೋಡಿದ್ರೆ ಶಿರಡಿ ಸಾಯಿಬಾಬನ ಬಗ್ಗೆ ನೀವು ಸ್ವಲ್ಪ ಶಿರಡಿ ಸಾಯಿಬಾಬನ ಬಗ್ಗೆ ಮಾಹಿತಿ ಕೊಡಿ ಅಂತ ಹೇಳಿದ್ರೆ ದೊಡ್ಡದಾಗಿ ಬರ್ತದೆ. ಅದರಲ್ಲಿ ಯಾರಲ್ಲಿ ಕೇಳಬೇಕಂತ ಹೇಳಿಲ್ಲ ಶಿರಡಿ ಸಾಯಿಬಾಬನ ವಿಷಯವನ್ನು. ಅದು ಯಾವುದೇ ಒಂದು ದೇವರದ ವಿಷಯವಾಗಲಿ, ಶಿರಡಿ ಸಾಯಿಬಾಬನ ವಿಷಯ ಆಗಲಿ, ಸತ್ಯ ಸಾಯಿಬಾಬನ ವಿಷಯ ಆಗಲಿ, ನಿತ್ಯಾನಂದ ಸ್ವಾಮಿ ವಿಷಯಗಳಾಗಲಿ, ಯಾವುದೇ ಒಂದು ದೈವ ದೇವರುಗಳ ವಿಷಯವನ್ನು ಶೇರ್ ಚಾಟ್ ಅಂತ ಹೇಳಿ ಒಂದು ಆ್ಯಪ್ ಅನ್ನು ಡೌನ್ಲೋಡ್ ಮಾಡಿ ಹಾಕಿದ್ರೆ ಸಾಕು, ನಿಮ್ಗೆಲ್ಲ ಗೊತ್ತಾಗ್ತದೆ. ಧರ್ಮದ, ನಮ್ಮ ಹಿಂದೂ ಧರ್ಮದ ಮೂಲವನ್ನು ತಿಳಿದುಕೊಳ್ಬೇಕಾದ್ರೆ ಅಂತ ಒಂದು ಆ್ಯಪ್ ಸನ್ನದ್ಧವಾಗಿದೆ. ಅದನ್ನು ನೀವು ಅಳವಡಿಸಿಕೊಂಡ್ರೆ ದಿನ ದಿವಸಾಗಲೂ ನೀವು ಅಂತ ಒಂದು ವಿಷಯವನ್ನು ಕರ-, ಮನಸ್ಸಿನಲ್ಲಿ ಕರಗತ ಮಾಡಿಕೊಳ್ಳಬಹುದು. ಮತ್ತೊಂದು ವಿಷಯ ನಾನೊಂದು ಹೇಳ್ತೇನೆ, ದಯವಿಟ್ಟು ಭಜನೆಯನ್ನು ಆದಷ್ಟು ಪ್ರೋತ್ಸಾಹಿಸಿ. ಭಜನೆಯಿಂದ ಭಕ್ತಿಯಿಂದ ಜಗದೀಶನ ನೆನೆ ಅಂತೇಳಿ ನಿಮ್ಗೆಲ್ಲರಿಗೂ ಗೊತ್ತುಂಟು. ಭಜನೆಗೆ ಆದಷ್ಟು ಜನಗಳು, ಮಕ್ಕಳು, ಮರಿಮಕ್ಕಳು ಎಲ್ಲರೂ, ಸಣ್ಣ ಸಣ್ಣ ಮಕ್ಕಳಾಗ್ಲಿ, ಮುದುಕರಾಗ್ಲಿ, ಹೆಂಗಸರಾಗ್ಲಿ, ಆದಷ್ಟು ಭಜನೆಗೆ ಬಂದು ಇಲ್ಲಿ ಸೇರಿ ಇಲ್ಲಿ ಒಂದು ವಿಶೇಷವಾದಂತಹ ಒಂದು ಅನುಗ್ರಹ ಪ್ರಾಪ್ತಿಯಾಗ್ತದೆ. ಅದಕ್ಕೆ ಸಹಕಾರ ಕೆ ಪಿ ಸುರೇಶ್ ಅವರು ಇದ್ದಾರೆ. ಅವರು ಯಾವುದೇ ಪ್ರತಿ ಹೆಜ್ಜೆ ಹೆಜ್ಜೆಗೂ ಸಹಕಾರವನ್ನು ನೀಡ್ತಾರೆ. ಇಂಥ ಒಂದು ಸುಂದರವಾದ ಭವ್ಯ ಮಂದಿರದಲ್ಲಿ ಇನ್ನು ಮುಂದೆ ಮಂಗಳ ಕಾರ್ಯಗಳ ಸುಸೂತ್ರವನ್ನು ನಡೆದುಕೊಂಡು ಹೋಗ್ಲಿ. ಇಂಥ ನಿಮಗೆಲ್ಲರಿಗೂ ಶ್ರೀ ಶಿರಡಿ ಸಾಯಿಬಾಬಾ ಇವರ ಆಶೀರ್ವಾದ ನೀಡಲಿ ಅಂತ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಹೇ ಸಾಯಿನಾಥ ಭಕ್ತಿಗೀತೆಡು ಅಭಿನಯ ಮಲ್ತಿನ ಮಾಡೂರು ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದ ಅರ್ಚಕರು ವಿಶ್ವನಾಥ ಶಾಂತಿಯರು ತಂಡಗೆ ಎಡಪು ಬಯಕಿಯರು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕನಾಂ ಸಜೇ ಗೋರೋಗ್ಯನಂ ದೇವಿ ಸರ್ವವಿದ್ಯಾನಂ ದಕ್ಷಿಣಮೂರ್ತಯೇ ನಮಃ. ಗುರು ಪ್ರಾರ್ಥನೆ ಸಮರ್ಪಯಾಮಿ. ಈ ಸಾಯಿನಾಥರ ಸಾನ್ನಿಧ್ಯ ಮಧ್ಯಡು ನಮ್ಮ ಮಾತೆಲ್ಲ ಸೇರ್ದು ಒಂಜಿ ಕಾರ್ಯಕ್ರಮ ಆಯ ಆಯ್ತು ಮಾತ ದಾಲ ತೊಂದರೆ ಇದ್ದೇನೆ ಮಾತಿರೆನ್ನ ಅಂಚನೆ ಸಾ ಗುರು ಸಾಯಿಬಾಬಾ ಮಹಿಮೆಡು ಮಾತೆಲ್ಲ ಭಕ್ತಿ ಬರ್ತದೆ ಮುಲ್ಪ ಸೇವೆ ಮನ್ಪುನಂಚಿನ ಭಾಗ್ಯ ಆ ಪರಮಾತ್ಮ ಒದಗಾದ್ ಅಂಚನೆ ಒಂಜಿ ಭವ್ಯವಾಯಿನಂಚಿನ ಸಾಯಿ ಮಂದಿರ ಕಟ್ಟಾದು ಐಕ್ ಪೂಜೆ ಮನ್ಪುನ ಭಾಗ್ಯವನ್ನು ಮಾತ ಒದಗಾಯಿನಂಚಿನ ಆ ನಮ್ಮ ಕೆ ಪಿ ಸುರೇಶ್ ಅರಿಗಳ ವಂದನೆ ಮಾತ್ರ ಬರ್ತದೆ ವಂದನೆ.
ಮಾಡೂರು ಶ್ರೀ ಶಿರಡಿ ಸಾಯಿಬಾಬಾ ಮಂದಿರಡು ಹೇ ಸಾಯಿನಾಥ ಭಕ್ತಿಗೀತೆ ಚಿತ್ರೀಕರಣ ಆತಡು. ಇದಕ್ಕೆ ಮಾತೆರಲ ಎಡ್ಡೆ ರೀತಿಯ ಸಹಕಾರ ಕೊಡ್ತೇರೆ ಬಂಡದು ತೃಪ್ತಿ ಉಚ್ಚಿಲ್ ತೆರಿಪಾಯರು. ಹೇ ಸಾಯಿನಾಥ ಕನ್ನಡ ಭಕ್ತಿಗೀತೆಯನ್ನು ನಿರ್ಮಾಣ ಮಂದಿನ ಗುರುರಾಜ್ ಅಶ್ವಿನಿ ದಂಪತಿಲು ಬೊಕ್ಕ ಜೋಕುಲು ಮಾಸ್ಟರ್ ಸಾಯಿ ಈಶಾನ್, ಮಾಸ್ಟರ್ ಸಾಯಿ ಕಿರಣ್ ಪರ್ಕಳ, ಸಾಹಿತ್ಯ ರಚನೆ ಮಲ್ತಿನ ನವೀನ್ ಬೆಲ್ಚಪಾಡೆರಿಗೆ, ಸಂಗೀತ ನಿರ್ದೇಶನ ಮಲ್ತಿನ ಸತ್ಯನಾರಾಯಣ ಐಲ, ಚಿತ್ರೀಕರಣ ಬೊಕ್ಕ ಸಂಕಲನ ಮಲ್ತಿನ ಬಾತು ಕುಲಾಲ್, ನಿರ್ವಹಣೆಡು ಸಹಕಾರ ಕೊರ್ನ ಸವಿತ್ ಉಚ್ಚಿಲ್ರಿಗೆ ಈ ಪೊರ್ತು ನೆಂಪುದ ಕಾಣಿಕೆ ಕೊರ್ದು ಗೌರವಿಸಾಯರು.
ಹೇ ಸಾಯಿನಾಥ ಕನ್ನಡ ಭಕ್ತಿಗೀತೆಯನ್ನು ನಿರ್ವಹಣೆ ಮಲ್ತದ ನಿರ್ದೇಶನ ಮಲ್ತಿನ ತೃಪ್ತಿ ಉಚ್ಚಿಲ್ರೆಗ್ ಶಾಲು ಪಾಡ್ದು ಮಂದಿರದ ವತಿರ್ದು ಅಭಿನಂದನೆ ಸಂದಾಯರು. ಹೇ ಸಾಯಿನಾಥ ಭಕ್ತಿಗೀತೆಡು ಅಭಿನಯ ಮಲ್ತಿನ ತೃಪ್ತಿ ಉಚ್ಚಿಲ್, ಶ್ರೀಮತಿ ವರುಣ ಪ್ರಶಾಂತ್, ಶ್ರೀಮತಿ ಯಶವಂತಿ ಹರೀಶ್ ಉಚ್ಚಿಲ್, Vishwanath Shanti Bhat, master Dhruv P, master Atharu Bharat Udyavara, master Shlok P ಬೊಕ್ಕ ತಂಡದ ಕುಳು ಈ ಪೊರ್ತು ಒಟ್ಟಿಗೆ ಇತ್ತೇರು. PosaKural ನಿರ್ದೇಶಕರು ವಿದ್ಯಾಧರ್ ಶೆಟ್ಟಿ ಎದುಕೊಂದು ಸಭೆ ಸುಧಾರಿಕೆ ಮಲ್ತೇರು.